Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಬಿ ಪಿ ಅಂತ ನಿಮ್ಗೇನಾನ ಮುಂಚೆ ಇದ್ದರೆ, ನೆಕ್ಸ್ಟ್ ನಿಮ್ಗೇನಾನ ಪ್ರೆಗ್ನೆನ್ಸಿ ಏನಾನ ಪ್ಲ್ಯಾನಿಂಗ್ ಇದ್ದರೆ ನೀವು ಯಾವ ಥರ ಕಂಟ್ರೋಲಲ್ಲಿ ಇಟ್ಕೋಬೇಕು, ಬಿ ಪಿ ಇರೋದ್ರಿಂದ ಏನು ರಕ್ತದ ಒತ್ತಡ ಜಾಸ್ತಿ ಇರೋದ್ರಿಂದ ನಿಮಗೆ ಏನು ಪ್ರಾಬ್ಲಮ್ ಆಗಬಹುದು, ಏನು ಲಕ್ಷಣಗಳಿರುತ್ತೆ, ನೀವು ಯಾವ ಥರ ಅದನ್ನು ಅವಾಯ್ಡ್ ಮಾಡ್ಬೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಹಾಗೆಯೇ ಬಿ ಪಿ ಎಷ್ಟಿರಬೇಕು, ಎಷ್ಟಿರಬಾರ್ದು, ಎಷ್ಟಿದ್ರೆ ತುಂಬ ಡೇಂಜರ್ ಅಂತ ಹೇಳಿ ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ, ಓಕೆನಾ? ಒನ್ ಟೆನ್ ಒಳಗಿದ್ದರೆ ಅದು ಬಂದು ಲೋ ಬಿ ಪಿ ಅಂತ ಹೇಳ್ತಾರೆ, ಓಕೆನಾ? ನಾನು ಅಲ್ಲಲ್ಲಿ ಏನು ಲೀಸ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಬಟ್ ಎಲ್ಲ ನನಗೆ ಗೊತ್ತಿರೋ ಆದ ಪಾಯಿಂಟ್ಸ್ಗಳನ್ನೆಲ್ಲ ಮರ್ತೋಗ್ತೀನಿ ಅಂತ ಲೀಸ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಏನಪ್ಪ ಅಂತ ಹೇಳಿದ್ರೆ, ಒನ್ ಟೆನ್ ಇದ್ದರೆ ಅದು ಲೋ ಬಿ ಪಿ ಅಂತ ಹೇಳ್ತಾರೆ. ಒನ್ ಟೆನ್ಗಿಂತ ಇನ್ನೂ ಒಳಗಡೆ ಇದ್ದರೆ ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾರ್ಮಲ್ ಎಷ್ಟಪ್ಪ ಅಂತಂದರೆ ಒನ್ ಟ್ವೆಂಟಿ ಇದ್ದರೆ it's normal, ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ? ತುಂಬ ಡೇಂಜರ್ ಹೈ ಬಿ ಪಿ ಎಷ್ಟಪ್ಪ ಅಂತೇಳಿದ್ರೆ ಒನ್ ಫಾರ್ಟಿ ಒನ್ ಫಾರ್ಟಿ ಮೇಲಿದ್ದರೆ ಅದನ್ನು ಹೈ ಬಿ ಪಿ ಅಂತ ಹೇಳ್ತಾರೆ. ನೀವು ಪ್ರೆಗ್ನೆಂಟ್ ಆಗೋಕ್ಕೂ ಮುಂಚೆ ಇದನ್ನು ನೀವು ಕಂಟ್ರೋಲ್ ಕ ತರೋದಕ್ಕೆ ಪ್ರಯತ್ನ ಖಂಡಿತ ಪಡಲೇಬೇಕು, ಓಕೆನಾ? ಇಂಥ ಲಕ್ಷಣಗಳು ಏನೇನಾಗುತ್ತೆ, ನೀವು ಬಿ ಪಿ ಏನು ಬಿ ಪಿ ಇದ್ದು ನೀವು ಪ್ರೆಗ್ನೆಂಟ್ ಆದರೆ ಮಗುಗೆ ಯಾವ ಥರ ತೊಂದರೆ ಆಗುತ್ತೆ, ನಿಮಗೆ ಯಾವ ಥರ ತೊಂದರೆ ಆಗುತ್ತೆ ಅಂತ ಲಕ್ಷಣಗಳೆಲ್ಲ ಹೇಗಿರುತ್ತೆ, ಸಿಮ್ಟಮ್ಸು ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ಇನ್ನು ನೆಕ್ಸ್ಟ್ ಪಾಯಿಂಟ್ ಅದನ್ನೇ ಹೇಳ್ತಾ ಹೋಗ್ತೀನಿ. ಇನ್ನು ನೆಕ್ಸ್ಟ್ ಅಂತ ಬಂದರೆ ನಿಮಗೆ ಮಗು ಮಿಸ್ಕ್ಯಾರೇಜ್ ಆಗುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹೈಪರ್ ಟೆನ್ಷನ್ ತಗೊಳ್ಳೋದ್ರಿಂದ ಫುಡ್ಡಲ್ಲಿ ವೇರಿಯೇಷನ್ ಆಗೋದಲ್ಲ, ಫುಡ್ಡಲ್ಲಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಲ್ಲ, ಫಸ್ಟು ಬಿ ಪಿನ ಕಂಟ್ರೋಲ್ ಮಾಲ್ ನಿಮ್ಮ ಕಂಟ್ರೋಲ್ನ ನೀವು ಇಟ್ಕೊಂಡಿರಬೇಕು. ಯಾವಾಗಲೂ ಚೆಕ್ ಮಾಡಿಸ್ತಾ ಇರಬೇಕು. ಬಿಫೋರ್ ಅಂದರೆ ಪ್ರೆಗ್ನೆನ್ಸಿಗಿಂತ ಮುಂಚೆ ನಿಮಗೇನಾದರೂ ಬಿ ಪಿ ಇದ್ದರೆ ನೀವು ಆವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಮನೆಯಲ್ಲೇ ಒಂದು ತಂದು ತಂದಿಟ್ಕೊಂಡ್ರೆ ಅದಿದ್ದಿದ್ದು ಸೇಫ್ ಅಂತಲೇ ಹೇಳ್ಬೋದು, ಓಕೆನಾ? ಮಗು ನೀಟಾಗಿ ಬೆಳವಣಿಗೆ ಆಗ್ದಲೇನೂ ಸಹ ಇರಬಹುದು, ಓಕೆನಾ? ಆಮೇಲೆ ನೆಕ್ಸ್ಟು ವೆಯ್ಟು ಬೇಗ ಜಾಸ್ತಿ ಆಗ್ಬೋದು, ಬೇಗ ಕಮ್ಮಿನೂ ಆಗ್ಬೋದು ನೀವು, ಓಕೆನಾ? ಇನ್ನು ನೆಕ್ಸ್ಟ್ ವಾಮಿಟಿಂಗ್ ಜಾಸ್ತಿ ಇರುತ್ತೆ, ತಲೆ ಸುತ್ತು ಜಾಸ್ತಿ ಬರುತ್ತೆ, ಮತ್ತು ಸಿಕ್ಕಾಪಟ್ಟೆ ಮೈಕೈ ನೋವು ಇರುತ್ತೆ. ಇನ್ನು ನೆಕ್ಸ್ಟು ಯಾರಾದರೂ ಮಾತಾಡ್ಸಿದ್ರೆ ಬೇಗ ಕೋಪ ಬರುತ್ತೆ, ಓಕೆನಾ? ಮೂಡ್ ವೇರಿಯೇಷನ್ ಅದು ಸಿಕ್ಕಾಪಟ್ಟೆ ಇರುತ್ತೆ, ಬೇಗ ಬೇಜಾರಾಗುತ್ತೆ, ಬೇಗ ಕೋಪ ಬರುತ್ತೆ, ಬೇಗ ಅಳು ಬರುತ್ತೆ. ಈ ಥರ ಎಲ್ಲ ಸಿಮ್ಟಮ್ಸು ನಿಮಗೆ ಬೇಗ ಕಾಣಿಸ್ಕೊಳ್ಳುತ್ತೆ. ಉಸಿರಾಟದ ತೊಂದರೆ ಬೇಗ ಆಗುತ್ತೆ ನಿಮಗೆ. ಆ ಒಂದು ಟೈಮಲ್ಲಿ ಹುಷಾರಾಗಿರಬೇಕು, ಓಕೆನಾ? ಏನಂದರೆ ಅದನ್ನು ತಿನ್ನೋದಾಗಿರ್ಬೋದು, ಯಾರ ಮೇಲೆ ಅವ್ರು ಸಿಟ್ಟು ಮಾಡ್ಕೊಳ್ಳೋದಾಗಿರ್ಬೋದು, ಅನ್ವಾಂಟೆಡ್ ಯೋಚನೆಗಳನ್ನ ಮಾಡೋದಾಗಿರ್ಬೋದು, ಇದರಿಂದ ಎಲ್ಲನೂ ಲೋ ಬಿ ಪಿನೂ ಆಗುತ್ತೆ, ಹೈ ಬಿ ಪಿನೂ ಆಗುತ್ತೆ, ಓಕೆನಾ? ಇದನ್ನೆಲ್ಲ ಫಸ್ಟು ನೀವು ಕಂಟ್ರೋಲಲ್ಲಿ ಇಟ್ಕೊಂಡಿರಬೇಕು, ಓಕೆನಾ?
ನೆಕ್ಸ್ಟ್ ಬಂದು ಕೈಕಾಲು ನೋವು ಸಹ ಸಿಕ್ಕಾಪಟ್ಟೆ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದು ಇವಿಷ್ಟೆಲ್ಲ ಇದ್ರೂ ನಾವು ಇದನ್ನು ಹೇಗೆ ಕಂಟ್ರೋಲಲ್ಲಿ ಇಟ್ಕೋಬೋದು ಅಥವಾ ಬಿಫೋರ್ ಪ್ರೆಗ್ನೆನ್ಸಿ ಇನ್ನೇನು ಪ್ಲ್ಯಾನಿಂಗ್ ಮಾಡ್ತಿದ್ದೀರಾ ಅಂದರೆ ಡಾಕ್ಟರ್ ಹತ್ರ ಹೋಗಿ ನೀವು ಮೆಡಿಸನ್ ತೊಗೊಂಡಾನ ನೀವು ನೆಕ್ಸ್ಟು ಪ್ಲ್ಯಾನಿಂಗ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಮುಂಚೆಯೇ ಯಾವ ಥರ ನಾವು ಮನೆಯಲ್ಲಿ ಯಾವ ಥರ ಒಂದು ಪ್ರಿಕಾಕ್ಷನ್ನ ತೊಗೋಬೋದು ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಓಕೆನಾ? ಹಾಗಿದ್ರೆ ಇದನ್ನೆಲ್ಲ ಹೇಗಪ್ಪ ನಾವು ಮನೆಯಲ್ಲೇ ಏನೇನು ನಾನು ಮುಂಚೆನೇ ಪ್ರಿಕಾಕ್ಷನ್ ಏನು ತೊಗೋಬೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಮಾರ್ನಿಂಗ್ ನೀವು ಎದ್ದಿದ ತಕ್ಷಣ ಧ್ಯಾನ ಮಾಡ್ಬೋದು, ಆರಾಮಾಗಿ ನಿಧಾನಕ್ಕೆ ಧ್ಯಾನ ಮಾಡ್ಬೋದು, ಎಕ್ಸಸೈಸ್ ಮಾಡ್ಬೋದು, ಯೋಗ ಮಾಡ್ಬೋದು, ಓಕೆನಾ? ಪ್ರೆಗ್ನೆಂಟ್ ಇರೋರು ನೋಡಿಕೊಂಡು ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡ್ಬೋದು, ಎಕ್ಸಸೈಸ್ಗಳನ್ನ ಯೋಗಗಳನ್ನ ಎಲ್ಲ ನೀವು ತಿಳ್ಕೊಂಡು ಮಾಡಬೇಕು. ಬಟ್ ಬಿಫೋರ್ ನೀವು ಏನಾರ ಪ್ಲ್ಯಾನಿಂಗ್ ಇದ್ದೀರಾ ಅಂತ ಹೇಳಿದ್ರೆ ನೀವು ಎಕ್ಸಸೈಸ್ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು, ಇವನ್ನೆಲ್ಲ ಮಾಡೋದ್ರಿಂದ ಚೆನ್ನಾಗಿ ರೆಸ್ಟ್ ಮಾಡಬೇಕು. ನೀವು ಜಾಸ್ತಿ ಟೆನ್ಷನ್ ತೊಗೊಳ್ಳದೆ ಇರೋ ಹಾಗೆ ಚೆನ್ನಾಗಿ ರೆಸ್ಟ್ ಮಾಡಬೇಕು. ಮನಸ್ಸು ಕೂಲಾಗಿರಬೇಕು, ಮೈಂಡು ಕೆಟ್ಟ ಯೋಚನೆಗಳನ್ನ ಬರೋದಕ್ಕೆ ಬಿಡೋದಕ್ಕೆ ಹೋಗಬಾರ್ದು. ಮೈಂಡು ಸಿಕ್ಕಾಪಟ್ಟೆ ಕೂಲಾಗಿ ಶಾಂತಿಯಿಂದ ಇರಬೇಕು ನೀವು. ಆವಾಗ ನೀವು ಬ್ಯಾಲೆನ್ಸ್ ಮಾಡ್ಬೋದು ಬಿ ಪಿನ. ಇನ್ನು ನೆಕ್ಸ್ಟ್ ಬಂದರೆ ಎರಡರಿಂದ ಮೂರು ಲೀಟ್ರ್ ನೀರನ್ನ ಕಂಪಲ್ಸರಿಯಾಗಿ ಕುಡಿಬೇಕು. ನೀವೆಷ್ಟು ನೀರು ಕುಡಿತೀರೋ ಅಷ್ಟು ಆರೋಗ್ಯ ಚೆನ್ನಾಗಿರುತ್ತೆ, ಅಷ್ಟು ನಿಮ್ಮ ಬಿ ಪಿನೂ ಸಹ ಅಷ್ಟು ಹೈಯು ಆಗೋದಿಲ್ಲ, ಲೋನು ಸಹ ಆಗೋದಿಲ್ಲ. ವಾಟರು ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ತಾರೆ. ಫ್ಯಾಟ್ ಇರುವಂಥ ಒಂದು ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು, ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್ಲು, ಹೊರಗಡೆಯಿಂದ ತರುವಂಥ ಒಂದು ಗೋಬಿ ಆಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಮತ್ತು ಹೊರಗಡೆಯಿಂದ ರೆಡಿ ತೊಗೊಂಬರುವಂಥ ಬೋಂಡಗಳನ್ನ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ವಾಟೆವರ್ ಏನೇ ಇರ್ಬೋದು, ಜಂಕ್ ಫುಡ್ಗಳನ್ನ ಆದಷ್ಟು ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು, ಓಕೆನಾ? ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇರುತ್ತೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದು, ಓಕೆನಾ? ಇನ್ನು ನೆಕ್ಸ್ಟ್ ಅಂತ ಬಂದರೆ ಸೊಪ್ಪು, ತರಕಾರಿ ಮತ್ತು ಫ್ರೂಟ್ಸ್ಗಳನ್ನೆಲ್ಲ ಚೆನ್ನಾಗಿ ತಿನ್ನಬೇಕು ಈ ಒಂದು ಟೈಮಲ್ಲಿ. ಅದರಲ್ಲೂ ಸಹ ನಿಮ್ಮ ಬಿ ಪಿ ಲೋ ಮಾ ಅಥವಾ ಬ್ಯಾಲೆನ್ಸ್ ಮಾಡುವಂಥ ಒಂದು ಎಲ್ಲ ಗುಣಗಳನ್ನು ಇದ್ದೇ ಇರುತ್ತೆ. ಹಾಗಾಗಿ ನೀವೆಲ್ಲನೂ ಆರಾಮಾಗಿ ಚೆನ್ನಾಗಿ ತಿನ್ನಬೇಕು, ಓಕೆನಾ? ಊಟ ಟೈಮ್ ಟೈಮ್ಗೆ ಸರಿಯಾಗಿ ತಿನ್ನೋದನ್ನು ರೂಢಿ ಮಾಡ್ಕೋಬೇಕು. ಮುಂಚೆ ಹೇಗಿದ್ದೀರೋ ಬಟ್ ಈಗ ಅದನ್ನು ಒಂದು ರೂಢಿಸ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಬಂದು ತುಂಬ ಥರದ ಬೇರಿಗಳು ಸಿಗುತ್ತೆ. ಸ್ಟ್ರಾಬೆರಿ ಆಗಿ ಆಗಿರ್ಬೋದು, ಬ್ಲ್ಯಾಕ್ ಬೆರಿ ಆಗಿರ್ಬೋದು, ಗ್ರೀನ್ ಬೆರಿ ಆಗಿರ್ಬೋದು. ಇವುಗಳನ್ನೆಲ್ಲ ತೊಗೊಳ್ಳೋದ್ರಿಂದ ನಿಮಗೆ ಬಿ ಪಿ ಕಂಟ್ರೋಲ್ ಆಗುತ್ತೆ, ಬಿ ಪಿ ಲೋ ಆಗೋದಿಲ್ಲ, ಹೈ ಆಗೋದಿಲ್ಲ, ಬ್ಯಾಲೆನ್ಸ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಫೈಬರ್ ಇರುವಂಥ ಒಂದು ಏನು ಫೈಬರ್ ಯಾವ ಒಂದು ಫುಡ್ಡಲ್ಲಿ, ಫ್ರೂಟಲ್ಲಿ, ಸೊಪ್ಪಲ್ಲಿ ಯಾವುದ್ರಲ್ಲಿ ಜಾಸ್ತಿ ಇರುತ್ತೋ ಆ ಒಂದು ಫುಡ್ಡನ್ನ ಆದಷ್ಟು ನೀವು ತೊಗೊಳ್ಳೋದಕ್ಕೆ ಟ್ರೈ ಮಾಡಬೇಕು, ಓಕೆನಾ? ಬಿ ಪಿ ಇರೋರು ಸಿಕ್ಕಾಪಟ್ಟೆ ತುಂಬ ಸೂಕ್ಷ್ಮವಾಗಿರಬೇಕು, ಓಕೆನಾ? ಮೇಯ್ನಾಗಿ ಏನು ಅಂತ ಹೇಳಿದರೆ ನೀವು ಟೆನ್ಷನ್ನ ತೊಗೊಳ್ಳೋದಕ್ಕೆ ಹೋಗಬಾರ್ದು, ಓಕೆನಾ? ಪ್ರೆಗ್ನೆನ್ಸಿ ಟ್ರೈ ಮಾಡ್ತಿರೋರು ಅಷ್ಟೇ, ಪ್ರೆಗ್ನೆಂಟ್ ಆಗಿರೋರು ಅಷ್ಟೇ, ಬಿ ಪಿ ಇದೆ ನಾವು ಪ್ರೆಗ್ನೆಂಟ್ ಆಗಿದ್ರು ಸಹ ಈ ಒಂದು ಫುಡ್ಗಳನ್ನೆಲ್ಲ, ಈ ಒಂದು ಎಕ್ಸಸೈಸು, ಧ್ಯಾನ ಇವೆಲ್ಲ ಮಾಡೋದ್ರಿಂದ ನೀವು ಯಾವುದೇ ಒಂಥರ ಹೆದ್ರುಕೊಳ್ಳೋವಂಥ ಯಾವುದೇ ಒಂಥರ ವಿಷಯಗಳು ಯಾವುದೇ ಇರೋದಿಲ್ಲ, ಸೈಡ್ ಎಫೆಕ್ಟ್ಸು ಯಾವುದೂ ಆಗೋದಿಲ್ಲ ಅಂತಲೇ ಹೇಳ್ಬೋದು, ಓಕೆನಾ? ನಿಮ್ಮ ಬಿ ಪಿ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, ಓಕೆನಾ? ನೀವೇನೇನು ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಿದ್ದೀರಾ, ಬಿ ಪಿ ಏನಾನ ಹೈ ಇದ್ದರೆ ಅಥವಾ ಲೋ ಇದ್ದರೆ ಏನು ವೇಟಿಂಗ್ ಲಿಸ್ಟಲ್ಲಿ ಇಡುವಂಥ ಒಂದು ಚಾನ್ಸಸ್ಸು ಸಹ ಜಾಸ್ತಿ ಇರುತ್ತೆ. ಇದೆಲ್ಲ ಎಕ್ಸ್ಪೀರಿಯೆನ್ಸು ನಾವು ನೋಡ್ಕೊಂಡು ಬಂದಿರೋದ್ರಿಂದ ಇವತ್ತಿನ ಒಂದು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಯಿತು. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ and ಕಮೆಂಟ್. ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.